उम्मीद करते हैं कि जल्द से जल्द उन्हें सजा दें। उस जो फयाज बोल जो लड़का है, उसे जल्द से जल्द इनकाउंटर करे या तो उसे हमारे हवाले कर दे, उसकी गर्दन काटकर चौराहे पर हम बंधेंगे। जो प्रदीप जो लड़का है, उसकी भी गर्दन काटकर हम चौराहे पर बंधेंगे। हम आग्रह करते हैं सर सरकार को, हम विनंती करते हैं सरकार को, इससे आप जल्द से जल्द एक ಕ್ರಮ ಲೇ. ನೋಡ್ರಿ, ನಾವು ನಿಮ್ಮ ಸರ್ಕಾರಕ್ಕೆ ಕೇಳ್ಕೊಳ್ಳೋಂದ್ರೆ ಇಷ್ಟೇ, ಆ ಹೆಣ್ಮಕ್ಳಿಗೆ, ನಮ್ಮ ಸಹೋದರಿ ಅವರಿಗೆ ನ್ಯಾಯ ಸಿಗಬೇಕು, ಆ ಕುರುಹ ಮಾಡಿದಂತ ಕ್ರೂರಿಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂತ ಸರ್ಕಾರನಲ್ಲಿ ವಿನಂತಿ ಮಾಡ್ತೀವಿ. ಆ ಫಯಾಜನ ಪ್ರದೀಪನವರಿಗೆ ಎನ್ಕೌಂಟರ್ ಮಾಡಬೇಕು ಅಥವಾ ಗಲ್ಲು ಶಿಕ್ಷೆಯನ್ನು ಕೊಡಬೇಕು. ಲೇಟ್ ಮಾಡಬಾರ್ದು, ಬಹಳ ದಿವಸ ಜಗಬಾರ ಜಗಬಾರ್ದು ಈ ಕೇಸನ್ನು ಲಘುನೆ. ಅಥವಾ ನಮ್ಮ ಕಡೆ ಕೊಟ್ರ ಆ ಫಯಾಜ್ ಆಗಲಿ ಪ್ರದೀಪ್ ಅವರಿಗೆ ಅವ್ರ ಚಂಡ ತೆಗೆದು ನಮ್ಮ ಅಗಸಿ ಬಾಗಿಲಿಗೆ ಕಟ್ತೀವಿ ಅಂತ ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ. ಬೇಕೇ ಬೇಕು, ನ್ಯಾಯ ಬೇಕು. ನಮ್ಮ ಸೌ ನಮ್ಮ ನೇಹಾ ಅಂತ ಸಹೋದರಿಯ, ನಮ್ಮ ರುಕ್ಸಾನ್ ಅಂತ ಸಹೋದರಿಗೆ ನ್ಯಾಯ ಸಿಗಬೇಕು. ಮತ್ತೆಲ್ಲಿ ಇಂಥ ಘಟನೆ ಆಗಬಾರ್ದು. ನಮ್ಮ ತಂಗಿಗಳು, ನಮ್ಮ ಅಕ್ಕ ತಂಗಿಯರು ಸುರಕ್ಷತೆ ಇರಬೇಕಾದ್ರೆ ಇಂಥವರಿಗೆ ನಾವು ಲಘು ಲಘು ಶಿಕ್ಷೆಯನ್ನು ಕೊಡಬೇಕನ್ನೋ ಸರ್ಕಾರದಲ್ಲಿ ವಿನಂತಿ, ಪದೇ ಪದೇ ವಿನಂತಿ ಮಾಡ್ತೀವಿ.